ಹಾಸನ ಜಿಲ್ಲೆ ಆಲೂರು ಪಟ್ಟಣದಲ್ಲಿ ಅವೈಜ್ಞಾನಿಕವಾಗಿ ಅಂಗಡಿ ಮುಂಗಟ್ಟುಗಳನ್ನು ತೆರೆದಿದ್ದು, ಸಾರ್ವಜನಿಕರಿಗೆ ವಾಹನ ನಿಲುಗಡೆಗೆ ತೊಂದರೆಯಾಗಿ ಅಪಘಾತಗಳು ಹೆಚ್ಚುತ್ತಿರುವ ಕಾರಣ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ, ಸಿಬ್ಬಂದಿಗಳು, ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ರೊಂದಿಗೆ ಅಂಗಡಿ ಮುಂಗಟ್ಟು ತೆಗೆಯುವಂತೆ ಸೂಚನೆ ನೀಡಿದ್ದಾರೆ. ಎಲ್ಲ ವ್ಯಾಪಾರಸ್ಥರು ಇದಕ್ಕೆ ಸಹಕರಿಸುವಂತೆ ಮನವಿಯನ್ನು ಮಾಡಿದ್ದಾರೆ.
ಪಟ್ಟಣ ಪಂಚಾಯಿತಿ ವತಿಯಿಂದ ರಸ್ತೆ ಬದಿನಲ್ಲಿ ಅನಧಿಕೃತವಾಗಿ ಕೆಲವರು ಅಂಗಡಿಗಳನ್ನ, ಪಾದಚಾರಿಗಳ ರಸ್ತೆ ಏನು ಓಡಾಡ್ತೀವಿ, ಏನು ಫುಟ್ಪಾತ್ ಇದೆ, ಆ ಡ್ರೈನೇಜ್ ಸ್ಲ್ಯಾಬ್ಸ್ ಏನಿದೆ ಅದರ ಮೇಲೆಲ್ಲ ಅನಧಿಕೃತವಾಗಿ ಕೆಲವು ಐಟಮ್ಸ್ಗಳನ್ನ ಅಂಗಡಿಯವರು ಮಾರಾಟ ಮಾಡ್ತಾಯಿದ್ರು. ಎರಡು ತಿಂಗಳ ಹಿಂದೆ ಈ ವಿಚಾರವಾಗಿ ನಾವು ಗಮನಕ್ಕೆ ತಂದಿದ್ವಿ. ಆ, ಅಪಘಾತ ಆಗುತ್ತೆ, ಸಾರ್ವಜನಿಕರು ನಿಮ್ಮ ಅಂಗಡಿ ಮುಂದೆ ವ್ಯಾಪಾರ ಮಾಡೋದಕ್ಕೆ ವ್ಯವಸ್ಥಿತವಾಗಿ ಮಾಡಿಕೊಡಿ ಅಂತೇಳಿ ನಾವು ರಿಕ್ವೆಸ್ಟು ಮಾಡಿದ್ವಿ. ಅವರು ಯಾರೂ ಸಹ ಅದನ್ನು ಕಾರ್ಯಾಚರಣೆ ಮಾಡಲಿಲ್ಲ, ಕಾರ್ಯಗತನೂ ಮಾಡಲಿಲ್ಲ. ಇವತ್ತಿನ ದಿನ ಪೊಲೀಸ್ ಇಲಾಖೆಯಿಂದ ಮತ್ತು ಪಟ್ಟಣ ಪಂಚಾಯತಿಯಿಂದ ಅಧ್ಯಕ್ಷರು, ಸದಸ್ಯರುಗಳು ನಾವೆಲ್ಲ ಬಂದು ಪ್ರತಿಯೊಂದು ಅಂಗಡಿಗೂ ನಾವು ಹೋಗಿ ಹೇಳ್ತಾ ಇದ್ದೀವಿ, ದಯವಿಟ್ಟು ಸುವ್ಯವಸ್ಥಿತವಾಗಿ ವ್ಯವಸ್ಥೆನ ಸರಿ ಮಾಡ್ಕೊಳ್ಳಿ, ವ್ಯವಸ್ಥೆ ಸರಿಯಾಗಲಿ ಅನ್ನೋದು ನಮ್ಮ ಉದ್ದೇಶ. ಯಾವುದೇ ಥರ ಅಪಘಾತ ಆಗಲಿ, ಯಾವುದೇ ಥರ ಸಂಭವಿಸಬಾರ್ದು. ಎಲ್ಲೆಲ್ಲಿ ಹಂಸಬೇಕು ಅನ್ನೋದನ್ನು ಸಹ ನಾವು ಈಗಾಗಲೇ ಮಾಡಿದ್ದೀವಿ. ಪೊಲೀಸ್ ಇಲಾಖೆಯವರು ಎಲ್ಲೆಲ್ಲಿ ನಮ್ಗೆ ಅದನ್ನು ಪಾರ್ಕಿಂಗ್ ಮಾಡ್ಕೊಡ್ಬೇಕು ಅನ್ನೋದನ್ನು ಸಹ ಅವ್ರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ನಾವು ವ್ಯವಸ್ಥೆ ಮಾಡ್ತೀವಿ. ಸಾರ್ವಜನಿಕರು, ಪಟ್ಟಣ ಪಂಚಾಯತಿ ಯಾವುದೇ ಉದ್ದೇಶಪೂರ್ವಕವಾಗಿ ಸಾರ್ವಜನಿಕರು ತೊಂದರೆ ಕೊಡೋ ಅಂಥ ಉದ್ದೇಶ ನಮ್ಮಲ್ಲಿ ಯಾರಲ್ಲೂ ಇಲ್ಲ. ಅದ್ರ ವ್ಯವಸ್ಥೆ ಸರಿಯಾಗಬೇಕು ಅನ್ನೋದು ಅಷ್ಟೇ. ಒಂದು ಐದು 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 ಹತ್ತು ಇಟ್ಕೊಳ್ಳೋಂಥ ಜಾಗದಲ್ಲಿ ಇವರು ಇಪ್ಪತ್ತಡಿ ಮೂವತ್ತಡಿನಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ. ಎಲ್ಲೆಲ್ಲಿ ರಸ್ತೆ ಇದೆ ಅಲ್ಲಲ್ಲಿ ವ್ಯಾಪಾರ ಮಾಡ್ಕೊಂಡು ಕೂತಿದ್ದಾರೆ. ಅವನ್ನೆಲ್ಲ ನಾವು ಸರಿಯಾದ ರೀತಿಯಲ್ಲಿ ಒಂದು ಕಡೆ ನಾವು ವ್ಯವಸ್ಥೆನ ಮಾಡಬಾರ್ದು ಅನ್ನೋದನ್ನು ಸಹ ನಾವು ಹೇಳಿ ಸೀಸ್ ಮಾಡ್ತಾ ಇದ್ದೀವಿ. ಮತ್ತು ಆಹಾರ ಯಾರು ಪಾನಿಪುರಿ ಮತ್ತು ಗೋಬಿ ಮಂಚೂರಿ ಮಾರಾಟ ಮಾಡ್ತಿದ್ದಾರೆ, ಅದಕ್ಕೆ ಯಾವುದೇ ಥರ ಕಲ್ಲರು, ಬೇರೆ ಥರ ಇನ್ನಿತರ ಎಸೆನ್ಸ್ಗಳನ್ನ ಹಾಕಬಾರ್ದು ಅನ್ನೋದನ್ನು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಅವನ್ನೆಲ್ಲ ನಾವು ಪರಿಶೀಲನೆ ಮಾಡಿದ್ದೀವಿ. ಎಲ್ಲವೂ ಅಧಿಕಾರಿಗಳನ್ನೇ ಬಂದು ಮಾಡೋದು ಅಂತೇಳಿ ಸಾರ್ವಜನಿಕರು ಯೋಚನೆ ಮಾಡೋದು ತಪ್ಪಾಗುತ್ತೆ. ಅವರು ಸಹ ಬದಲಾವಣೆ ಆದರೆ ಕಾಲಕ್ರಮೇಣ ಎಲ್ಲವೂ ಸರಿ ಆಗ್ತಾ ಹೋಗುತ್ತೆ ಅಂತ ಹೇಳಿ ಸಾರ್ವಜನಿಕರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಪಟ್ಟಣ ಪಂಚಾಯತಿಯೊಂದಿಗೆ ಸಹಕರಿಸಬೇಕು, ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು ಅಂತ ಹೇಳಿ ನಾವು ಈ ದಿನ ಇವನ್ನೆಲ್ಲ ಮಾಡ್ತಾ ಇದ್ದೀವಿ. ಸೋಮವಾರ ಮತ್ತೆ ಪುನಃ ನಾವು ಯಾರು ಇದನ್ನು ತೆರವುಗೊಳಿಸಿರಲ್ಲ ಅದನ್ನೆಲ್ಲ ನಾವೇ ಖುದ್ದಾಗಿ ಬಂದು ಅದನ್ನು ತೆರವುಗೊಳಿಸ್ತಿದ್ದೀವಿ ಅಂತ ಹೇಳಿ ಅವ್ರಿಗೆಲ್ಲ ಇವತ್ತು ನಾವು ಪ್ರತಿಯೊಂದು ಅಂಗಡಿ ಅಂಗಡಿಗೂ ನಾವು ಪೊಲೀಸ್ ಇಲಾಖೆ ಹಾಗೂ ಅಧ್ಯಕ್ಷರು ಎಲ್ಲರೂ ಹೋಗಿ ನಾವು ಅವರಿಗೆ ವಾರ್ನ್ ಮಾಡಿ ಹೇಳ್ತಾ ಇದ್ದೀವಿ. ಸಾರ್ವಜನಿಕರು ಸಹಕರಿಸಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ವರ್ಷದಿಂದ ಇದು ಕಾರ್ಯಾಚರಣೆ ನಡೆಸ್ತಾನೆ ಇದ್ದೀವಿ. ಎಲ್ಲರಿಗೂ ವಾರ್ನಿಂಗು ಕೊಟ್ಟಿದ್ದೀವಿ, ಎಷ್ಟು ಸತಿ ಕೊಟ್ರು. ಹಂಗಾಗಿ ಇವತ್ತು ಏನು ಮಾಡಿದ್ದೀವಿ ಅಂದರೆ, ನಾವು ಪೊಲೀಸ್ ಅಧಿಕಾರಿಯವರಿಗೆ, ಎಲ್ಲರಿಗೂ ಸಾರ್ವಜನಿಕರಿಗೆ ನಾವು ಅನುಕೂಲ ಆಗಲಿ, ಪೊಲೀಸ್ ಅಧಿಕಾರಿ ಅವ್ರಿಗೆ ಕರ್ಕೊಂಡು ಬಂದಿದ್ದೀವಿ ನಾವು. ಅವರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಆಲೂರು ಚಿಕ್ಕ ಚಿಕ್ಕ ಪಟ್ಟಣ ನಮ್ಮದು, ಚಿಕ್ಕ ಆಲೂರು. ಹಂಗಾಗಿ ನಮಗೆ ಜಾಗ ಏನು ಆ, ಸಿಗ್ತಾ ಇಲ್ಲ. ಹಂಗಾಗಿ ಎಲ್ಲರಿಗೂ ನಾವು ಒಂದು ಕಡೆಯಿಂದ ಲೈನ್ ಲೈನ್ ಹಾಕಿ ಮಾರ್ಕ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ವಿ. ಒಂದು ತರಕಾರಿ ಅಂಗಡಿ ಆಗಲಿ, ಪಾನಿಪುರಿ ಅಂಗಡಿ ಆಗಲಿ, ಎಲ್ಲರೂ ಎಲ್ಲಿ ಬೇಕಂದ್ರೂ ಹಂಗೆ ಹಾಕೊಳ್ತಾ ಇದ್ದಾರೆ. ಹಂಗಾಗಿ ನಾವು ಎಲ್ಲರಿಗೂ ಒಂದೇ ಸಮ ಕೊಡೋಣ ಅಂತ ಹೇಳಿ ನಾವು ಎಲ್ಲರಿಗೂ, ಎಲ್ಲ ಸಾರ್ವಜನಿಕರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ನಮಗೆ ಸಹಕರಿಸಿ, ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಪಟ್ಟಣ ಪಂಚಾಯತಿ ವತಿ ಮತ್ತು ಆರಕ್ಷಕ ನಿರೀಕ್ಷಕರು ಇವತ್ತು ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮಾರ್ಕೆಟ್ ದಿನವಹಿ ಸ ವ್ಯವಹಾರದ ಬಗ್ಗೆ ಮತ್ತು ಈಗ ಏನಾಗಿದೆ ಅಂದರೆ, ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು. ಈಗ ಮತ್ತೆ ವರ್ಷ ಟ್ರಾಫಿಕ್ ಕಿರಿಕಿರಿಯಿಂದ ಏನೇನು ಆಯಿತು ಅಂತ. ಆದ್ದರಿಂದ ಆ ಮುಂದೆ ಅದನ್ನು ಆಗದಂಗೆ ನಮ್ಮ ಆಲೂರಲ್ಲಿ ಕ್ರಮ ತಗೋಬೇಕು ಅಂತ ಫುಟ್ಪಾತಲ್ಲಿ ಜನ ತಿರುಗಾಡೋಕ್ಕೆ ಅಂತಲೇ ಜಾಗ ಒಂದು ಸಪ್ರೇಟಾಗಿ ಮಾರ್ಕೆಟ್ಗಳು ಎಲ್ಲೆಲ್ಲಿ ಇರಬೇಕು ಅನ್ನೋದೊಂದು ಒಂದು ವೈಜ್ಞಾನಿಕವಾಗಿ ಮಾಡೋಕ್ಕೆ ಅಂತ ಇವತ್ತು ಒಂದು ಮೊದಲನೇದು ಒಂದು ಹೆಜ್ಜೆ ಇಟ್ಟಿದ್ದೀವಿ. ಸೋಮವಾರ ಕುಲ್ಲ ಎಲ್ಲೆಲ್ಲಿ ಫುಟ್ಪಾತಲ್ಲಿ ಜಾಗ ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಾರೆ ಅವರೆಲ್ಲರನ್ನೂ ಒಂದು ಮಾರ್ಕೌಟ್ ಮಾರ್ಕೌಟ್ ಮಾಡಿ ಆ ಜಾಗದಲ್ಲಿ ಕೊಡ್ತೀವಿ. ಅದೇ ಜಾಗದಲ್ಲಿ ವ್ಯಾಪಾರ ಮಾಡಬೇಕು. ಅವೆಲ್ಲ ಮುಂದೆ ಬಂತು ಅಂದರೆ ಅವ್ರಿಗೆ ದಂಡ ಹಾಕ್ತಾರೆ ಪೊಲೀಸ್ನವರು. ಮತ್ತು ಮುಂದೆ ಮುಂದಕ್ಕೆ ಏನೇನು ಮಾಡ್ತೀವಿ ಅನ್ನೋದು ಸೋಮವಾರ ಪೂರಾ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಹೇಳ್ತೀವಿ ಅಂತ ಇಷ್ಟು ಹೇಳ್ತೀನಿ.